Renukaswamy ಕೊಲೆ ಪ್ರಕರಣದ A one A two Pavithra ಮತ್ತು ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ಮುಂದೂಡಿಕೆಯಾಗಿದೆ. ದರ್ಶನ್ ಬೇಲ್ ಅರ್ಜಿಯನ್ನ ಸೆಪ್ಟೆಂಬರ್ ಇಪ್ಪತ್ತೇಳಕ್ಕೆ ಮುಂದೂಡಿಕೆ ಮಾಡಲಾಗಿದೆ. ಹಾಗೆಯೇ Pavithra Gowda ಬೇಲ್ ಅರ್ಜಿ ಸೆಪ್ಟೆಂಬರ್ ಇಪ್ಪತ್ತೈದಕ್ಕೆ ಮುಂದೂಡಿಕೆ. ಆಕ್ಷೇಪಣೆ ಸಲ್ಲಿಸಲು ಕಾಲಾವಕಾಶವನ್ನ ಕೋರಿದ್ದಾರೆ ಎಸ್ಪಿಪಿ. ಹೀಗಾಗಿ ಜಾಮೀನು ಅರ್ಜಿ ವಿಚಾರಣೆಯನ್ನ ಮುಂದೂಡಿದ್ದಾರೆ ನ್ಯಾಯಾಧೀಶರು. ಕಾಲಾವಕಾಶ ಕೋರಿದ್ದ ಎಸ್ಪಿಪಿ ಪ್ರಸನ್ನ ಕುಮಾರ್. ಸಿಸಿಎಚ್ ಐವತ್ತೇಳನೇ ಕೋರ್ಟ್ ಜಡ್ಜ್ ಜೈಶಂಕರ್ ಆದೇಶ. ಇನ್ನು ಎ ಸಿಕ್ಸ್ಟೀನ್ ಆರೋಪಿ ಕೇಶವಮೂರ್ತಿಗೆ ಜಾಮೀನು ಮಂಜೂರಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಮೊದಲ ಜಾಮೀನು. ಹೈಕೋರ್ಟ್ ಜಾಮೀನನ್ನ ನೀಡಿ ಆದೇಶವನ್ನ ಕೊಟ್ಟಿದೆ. ಕೊಲೆ ಆರೋಪ ಹೊತ್ತು ಸರೆಂಡರ್ ಆದವರಲ್ಲಿ ಕೇಶವಮೂರ್ತಿ ಒಬ್ಬ. ಐದು ಲಕ್ಷ ಹಣ ಪಡೆದು ಸರೆಂಡರ್ ಆಗಿದ್ದ ಕೇಶವಮೂರ್ತಿ. ಕೇಶವಮೂರ್ತಿಯನ್ನ ಪುಸಲಾಯಿಸಿದ್ದ ನಿಖಿಲ್ ಮತ್ತು ಕಾರ್ತಿಕ್ ಸರೆಂಡರ್ ಆದ್ರೆ ಲಕ್ಷಾಂತರ ರೂಪಾಯಿ ಹಣ ಸಿಗುತ್ತೆ ಅಂತ ಕೇಶವಮೂರ್ತಿಯ ಮೈಂಡ್ ವಾಶ್ ಮಾಡಲಾಗಿತ್ತು. ಆಮಿಷವನ್ನ ಒಡ್ಡಿದ್ರು. ಜಾಮೀನು ಕೊಡಿಸ್ತಾರೆಂದು ಕೇಶವಮೂರ್ತಿಗೆ ಹೇಳಿದ್ರು. ಐದು ಲಕ್ಷ ರೂಪಾಯಿ ಅಡ್ವಾನ್ಸ್ ಪಡೆದು ಸರೆಂಡರ್ ಆಗಿದ್ದ ಕೇಶವಮೂರ್ತಿಗೆ ಜಾಮೀನು ಮಂಜೂರಾಗಿದೆ. ಪ್ರಕರಣದ ಎ ಸಿಕ್ಸ್ಟೀನ್ ಅಂದ್ರೆ ಹದಿನಾರನೇ ಆರೋಪಿ ಜೂನ್ ಹತ್ತಕ್ಕೆ ಸರೆಂಡರ್ ಆಗಿದ್ದ ಎ ಸಿಕ್ಸ್ಟೀನ್ ಕೇಶವಮೂರ್ತಿ ಶೆಡ್ಗೆ ಹೋಗಿ ಕೇಶವಮೂರ್ತಿ ಹಣ ಪಡೆದಿದ್ದ ಆರೋಪ ಇತ್ತು. ಪೊಲೀಸರ ವಿಚಾರಣೆಯಲ್ಲಿ ದರ್ಶನ್ ಹೆಸರು ಕೂಡ ಹೊರಬಂದಿತ್ತು. ಈಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಸಿಕ್ಸ್ಟೀನ್ ಕೇಶವಮೂರ್ತಿಗೆ ಜಾಮೀನು ಮಂಜೂರಾಗಿದೆ. ಹೈಕೋರ್ಟ್ನಿಂದ ಜಾಮೀನು ಸಿಕ್ಕಿದೆ. ಆ ಮೂಲಕ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಹದಿನೇಳು ಆರೋಪಿಗಳ ಪೈಕಿ ಮೊದಲ ಜಾಮೀನು ಪಡೆದಂತಹ ಆರೋಪಿ ಕೇಶವಮೂರ್ತಿ. ಇನ್ನು ಕೊಲೆ ಪ್ರಕರಣದ ಎ ಟು ನಟ ದರ್ಶನ್ ಮತ್ತು ಎ ಒನ್ Pavithra Gowda ಜಾಮೀನು ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಅವರು ಕೂಡ ಜಾಮೀನು ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಶನಿವಾರ ದರ್ಶನ್ ಅರ್ಜಿಯನ್ನ ಸಲ್ಲಿಸಿದ್ರು. ಎಸ್ಪಿಪಿ ಅವರು ಸಮಯಾವಕಾಶವನ್ನ ಕೇಳಿದ್ದಾರೆ ಆಕ್ಷೇಪಣೆಯನ್ನ ಸಲ್ಲಿಸೋದಕ್ಕೋಸ್ಕರ. ಹಾಗಾಗಿ ಕೋರ್ಟ್ ಜಾಮೀನು ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದೆ. ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ಇಪ್ಪತ್ತೇಳನೇ ತಾರೀಕಿಗೆ ಮುಂದೂಡಿಕೆ ಆಗಿದ್ರೆ, Pavithra Gowda ಜಾಮೀನು ಅರ್ಜಿ ವಿಚಾರಣೆ ಇಪ್ಪತ್ತೈದನೇ ತಾರೀಕಿಗೆ ಮುಂದೂಡಿಕೆ ಆಗಿದೆ. ಹಾಗಾಗಿ ಜಾಮೀನಿನ ನಿರೀಕ್ಷೆಯಲ್ಲಿದ್ದಂತಹ ದರ್ಶನ್ ಮತ್ತು ಪವಿತ್ರ ಇಬ್ಬರಿಗೂ ಕೂಡ ನಿರಾಸೆಯಾಗಿದೆ. ಕೇಶವಮೂರ್ತಿ ಕೊಲೆ ಆರೋಪಿಯಲ್ಲ ಎಂದು ವಾದವನ್ನ ಮಂಡನೆ ಮಾಡಲಾಗಿದೆ. ಕೇಶವಮೂರ್ತಿ ವಿರುದ್ಧ ಕೊಲೆ ಆರೋಪ ಇಲ್ಲ, ಆತನಿಗೆ ಜಾಮೀನು ಸಿಗೋದಕ್ಕೆ ಏನೆಲ್ಲ ಕಾರಣಗಳು? ಚಾರ್ಜ್ ಶೀಟ್ನಲ್ಲಿ ಸಾಕ್ಷ್ಯನಾಶ ಆರೋಪ ಮಾತ್ರ ಇತ್ತು. ಈ ಜಾಮೀನು ಇತರೆ ಆರೋಪಿಗಳ ಕೇಸ್ಗೆ ಸಂಬಂಧಿಸಿಲ್ಲ, ಯಾಕಂದ್ರೆ ಆತ ಕೊಲೆಯಲ್ಲಿ ಭಾಗಿಯಾಗಿಲ್ಲ. ಹೀಗಾಗಿ ಜಾಮೀನನ್ನ ಕೋರ್ಟ್ ಮಂಜೂರು ಮಾಡಿದೆ. ನ್ಯಾಯಮೂರ್ತಿ ಎಸ್ ವಿಶ್ವಜಿತ್ ಶೆಟ್ಟಿ ಅವರಿದ್ದಂತಹ ಹೈಕೋರ್ಟ್ ಪೀಠದಿಂದ ಜಾಮೀನು ಮಂಜೂರಾಗಿದೆ. ಆರೋಪಿ ವಿರುದ್ಧ ಜಾಮೀನು ನೀಡಬಹುದಾದ ಅಪರಾಧ ಇತ್ತು.
ಕೇಶವಮೂರ್ತಿ ಪರ ವಕೀಲ ರಂಗನಾಥ ರೆಡ್ಡಿ ಅವರು ವಾದಮಂಡನೆಯನ್ನ ಮಾಡಿದ್ರು. ಯಾಕೆ ತಮ್ಮ ಕಕ್ಷಿದಾರರಿಗೆ ಜಾಮೀನನ್ನ ಕೊಡಬೇಕು ಅಂತ ಹೇಳಿ ಅವರ ವಾದವನ್ನ ಪುರಸ್ಕರಿಸಿ ಇದೀಗ ಹೈಕೋರ್ಟ್ ಜಾಮೀನನ್ನ ಪ್ರಕರಣದ ಹದಿನಾರನೇ ಆರೋಪಿ ಕೇಶವಮೂರ್ತಿಗೆ ಮಂಜೂರು ಮಾಡಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿಯಾಗಿರುವ ರಮೇಶ್ ಅವರು. ರಮೇಶ್, ಒಂದು ಕಡೆ ಪವಿತ್ರ ಮತ್ತು ದರ್ಶನ್ಗೆ ಬಿಗ್ ಶಾಕ್, ಜಾಮೀನು ಅರ್ಜಿ ವಿಚಾರಣೆ ಮುಂದೂಡಿಕೆಯಾಗಿದೆ. ಆದ್ರೆ ಮತ್ತೊಂದು ಕಡೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಮೊದಲ ಜಾಮೀನು ಮಂಜೂರಾಗಿದೆ ಎ ಸಿಕ್ಸ್ಟೀನ್ ಕೇಶವಮೂರ್ತಿಗೆ. ಜಾಮೀನು ಸಿಗೋದಕ್ಕೆ ಏನೆಲ್ಲ ಕಾರಣಗಳು ಪ್ರಮುಖವಾಯಿತು ಇಲ್ಲಿ ಅಂತ?
ಮಧುಶ್ರೀ, ಈ ಕೇಸ್ನಲ್ಲಿ ನಿರೀಕ್ಷಿತವಾಗಿಯೇ ಅವ್ರಿಗೆ ಜಾಮೀನು ಸಿಕ್ಕಿದೆ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಮೂವರು ಆರೋಪಿಗಳೇನಿದ್ದಾರೆ ಅಂದ್ರೆ ಎ ಫಿಫ್ಟೀನ್, ಸಿಕ್ಸ್ಟೀನ್, ಸೆವೆಂಟೀನ್ ಮೂರು ಜನ ಆರೋಪಿಗಳೇನಿದ್ದಾರೆ, ಆ ಮೂರು ಜನ ಆರೋಪಿಗಳ ಮೇಲೂ ಕೂಡ ಕೊಲೆ ಆರೋಪ ಇರಲಿಲ್ಲ. ಚಾರ್ಜ್ ಶೀಟ್ ನಲ್ಲೂ ಕೂಡ ಇವರನ್ನ ಕೊಲೆ ಆರೋಪದಲ್ಲಿ ಸೇರ್ತಿರ್ಲಿಲ್ಲ. ಬದಲಾಗಿ ಇವ್ರ ವಿರುದ್ಧ ಕೇವಲ ಸಾಕ್ಷ್ಯನಾಶ, ಅಂದ್ರೆ ಕೊಲೆ ನಂತರದ ಸಾಕ್ಷ್ಯನಾಶ, ಕೊಲೆಯ ಸಂದರ್ಭದ ಸಾಕ್ಷ್ಯನಾಶನೂ ಅಲ್ಲ ಅದು. ಅಂದ್ರೆ ಕೊಲೆ ಮಾಡಿ ಸಾಕ್ಷ್ಯನಾಶ ಮಾಡೋದು ಬೇರೆ, ಆದ್ರೆ ಕೊಲೆ ಆದ ನಂತರದ ಅವರು ಸರೆಂಡರ್ ಆಗಿದ್ರು ಪೊಲೀಸ್ ಮುಂದೆ, ಪೊಲೀಸ್ ಮುಂದೆ ಸರೆಂಡರ್ ಆಗಿ ತಾವೇ ಕೊಲೆ ಮಾಡಿದ್ದು ಅಂತ ಅವರು ಹೇಳ್ಕೊಂಡಿದ್ರು. ಆದ್ರೆ ಕೊನೆಗೆ ಅವರು ಕೊಲೆ ಮಾಡಿಲ್ಲ ಅನ್ನೋದು ಪತ್ತೆ ಆಗಿತ್ತು. ಹೀಗಾಗಿ ಇದು ಕೊಲೆ ನಂತರದ ಸಾಕ್ಷ್ಯನಾಶ ಆಗಿರೋದ್ರಿಂದ ಇದು ಜಾಮೀನು ನೀಡಬೇಕಾದಂತ ಅಪರಾಧ ಅಂತೇಳಿ ಏನು ಆರೋಪಿ ಪರ ವಕೀಲರು, ಕೇಶವಮೂರ್ತಿ ಪರ ವಕೀಲರು ಕೋರ್ಟ್ಗೆ ವಾದ ಮಂಡನೆಯನ್ನ ಮಾಡಿದ್ರು. ಕೋರ್ಟ್ ಕೂಡ ಇದನ್ನ ಗಮನಿಸಿದೆ. ಅಂದ್ರೆ ಈಗ ಬೇರೆ ಆರೋಪಿಗಳ ಜೊತೆಗೆ ಆದೇಶದಲ್ಲಿ ಸ್ಪಷ್ಟವಾಗಿ ಹೈಕೋರ್ಟ್ ಹೇಳಿದೆ ಏನಂದ್ರೆ ಈ ಕೇಸ್ನ ಒಂದು ಆದೇಶ ಏನಿದೆ ಅದು ಬೇರೆ ಆರೋಪಿಗಳಿಗೆ ಸಂಬಂಧಪಟ್ಟಂತ ಆದೇಶ ಅಲ್ಲ. ಅಂದ್ರೆ ಈ ಕೇಸ್ನ ಒಂದು ಆದೇಶ ಬೇರೆ ಕೇಸ್ನ ಆರೋಪಿಗಳ ಮೇಲೆ ಯಾವುದೇ ರೀತಿ ಪರಿಣಾಮ ಬೀರೋದಿಲ್ಲ. ಅಂದ್ರೆ ಈಗ ಈ ಇವ್ರಿಗೆ ಬೇಲ್ ಸಿಕ್ಬಿಟ್ಟಿದೆ, ಉಳಿದವ್ರಿಗೂ ಬೇಲ್ ಸಿಗುತ್ತೆ ಅನ್ನುವಂತ ಒಂದು ಕೇಸ್ ಅಲ್ಲ ಇದು. ಯಾಕಂದ್ರೆ ಇದರಲ್ಲಿ ಜಾಮೀನು ನೀಡಬೇಕಾದಂತ ಅಪರಾಧ ಇರೋದ್ರಿಂದ ಅಂತೇಳಿ ಕೋರ್ಟ್ ಆದೇಶವನ್ನು ಕೊಟ್ಟಿದೆ. ಹೀಗಾಗಿ ಇದು ಒಂದು ರೀತಿ ರಿಲೀಫ್ ಅಂತ ಹೇಳ್ಬೋದು. ಇದೇ ಆಧಾರದಲ್ಲಿ ಈಗ ಇನ್ನೂ ಉಳಿದ ಇಬ್ಬರು ಆರೋಪಿಗಳಿಗೆ ಅಂದ್ರೆ ಎ ಫಿಫ್ಟೀನ್ ಸಿಕ್ಸ್ಟೀನ್ ಆರೋಪಿಗಳಿಗೂ ಕೂಡ ಜಾಮೀನು ಸಿಗುವಂತ ಸಾಧ್ಯತೆಗಳು ಹೆಚ್ಚಾಗಿವೆ. ಯಾಕಂದ್ರೆ ಅವ್ರ ಮೇಲೂ ಕೂಡ ಯಾವುದೇ ಕೊಲೆ ಆರೋಪ ಇಲ್ಲ, ಕೇವಲ ಸಾಕ್ಷ್ಯನಾಶದ ಆರೋಪ ಇದೆ. ಸಾಕ್ಷ್ಯನಾಶದ ಆರೋಪಕ್ಕೆ ಕಡಿಮೆ ಶಿಕ್ಷೆ ಇರೋದ್ರಿಂದ ಅದು ಜಾಮೀನು ನೀಡಬಹುದಾದಂತ ಅಪರಾಧ ಆಗಿದೆ. ಈ ಕಾರಣಕ್ಕೋಸ್ಕರನೇ ಇವತ್ತು ಹೈಕೋರ್ಟ್ ಕೇಶವಮೂರ್ತಿಗೆ ಜಾಮೀನನ್ನ ಮಂಜೂರು ಮಾಡಿದೆ. ಮಧುಶ್ರೀ.
ಓಕೆ, ಧನ್ಯವಾದ ರಮೇಶ್ ತಮ್ಮ ಮಾಹಿತಿಗಾಗಿ. ಎಸ್, ಇನ್ನು ಜಾಮೀನು ನಿರೀಕ್ಷೆಯಲ್ಲಿದ್ರು ದರ್ಶನ್ ಮತ್ತು ಪವಿತ್ರ ಕೂಡ. ಯಾಕಂದ್ರೆ ದರ್ಶನ್ ಚಾರ್ಜ್ ಶೀಟ್ ಸಲ್ಲಿಕೆ ಆಗೋವರೆಗೂ ಕೂಡ ಜಾಮೀನಿಗೋಸ್ಕರ ಅರ್ಜಿಯನ್ನ ಸಲ್ಲಿಕೆ ಮಾಡಿರಲಿಲ್ಲ. ಚಾರ್ಜ್ ಶೀಟ್ ಸಲ್ಲಿಕೆ ಆದ್ಮೇಲೆ ಅರ್ಜಿಯನ್ನ ಸಲ್ಲಿಸಿದ್ರೆ ಸಲೀಸಾಗಿ ಜಾಮೀನು ಸಿಗಬಹುದು ಅನ್ನೋ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ಆದ್ರೆ ಇದೀಗ ಅದು ಕೂಡ ಹುಸಿಯಾಗಿದೆ. ಈಗ ಪ್ರಕರಣದ ಎ ಸಿಕ್ಸ್ಟೀನ್ಗೆ ಜಾಮೀನು ಮಂಜೂರಾಗಿರೋದ್ರಿಂದ ಉಳಿದಂತಹ ಆರೋಪಿಗಳಲ್ಲೂ ಕೂಡ ಜಾಮೀನಿನ ಆಸೆ ಚಿಗುರಿರಬಹುದು. ಆದ್ರೆ ಇದು ಜಾಮೀನು ಸಿಗಬಹುದಾದಂತಹ ಅಪರಾಧ ಅಂತ ಹೇಳಿ ಪ್ರಬಲವಾಗಿ ಹೈಕೋರ್ಟ್ನಲ್ಲಿ ವಾದ ಮಂಡನೆ ಮಾಡಿರೋದ್ರಿಂದ ಕೇಶವಮೂರ್ತಿ ಕೊಲೆ ಮಾಡುವಂತಹ ಸಂದರ್ಭದಲ್ಲಿ ಭಾಗಿಯಾಗಿರಲಿಲ್ಲ, ಕೊಲೆಯಲ್ಲಿ ಆತನ ಪಾತ್ರ ಇರಲಿಲ್ಲ. ಆದ್ರೆ ಕೊಲೆ ಆದ ಮೇಲೆ ರೇಣುಕಾಸ್ವಾಮಿಯ ಶವವನ್ನ ಬಿಸಾಡೋಕೆ ಹೋದಂತಹ ಸಂದರ್ಭದಲ್ಲಿ ಮಾತ್ರ ಆತ ಇದ್ದ. ಅದರ ಜೊತೆಗೆ ಕೊಲೆ ಆರೋಪವನ್ನ ಹೊತ್ಕೊಂಡು ಸರೆಂಡರ್ ಆಗಿದ್ದ. ಅದೆಲ್ಲದಕ್ಕೂ ಕೂಡ ಕಾರಣ ಈ ಇನ್ನುಳಿದಂತಹ ಆರೋಪಿಗಳು ಆತನಿಗೆ ನೀಡಿದಂತಹ ಆಮಿಷ, ಲಕ್ಷಾಂತರ ರೂಪಾಯಿ ಹಣ ಸಿಗುತ್ತೆ ಅಂತ ಹೇಳಿದ್ರು. ಜೊತೆಗೆ ಒಂದು ವೇಳೆ ನಾವು ಸರೆಂಡರ್ ಆದ್ರೆ ಜಾಮೀನನ್ನ ಕೊಟ್ಟು ಹೊರಗಡೆ ಕರೆತರ್ತಾರೆ ಅಂತ ಆಮಿಷವನ್ನ ಒಡ್ಡಿದ್ರು ಅಂತ ಹೇಳಿ ನ್ಯಾಯಾಧೀಶರಿಗೆ ಒಂದಷ್ಟು ವಿಚಾರಗಳನ್ನ ಕೇಶವಮೂರ್ತಿ ಪರ ವಕೀಲರು ಮನದಟ್ಟು ಮಾಡಿಕೊಟ್ಟ ಹಿನ್ನೆಲೆಯಲ್ಲಿ ಇದು ಜಾಮೀನು ನೀಡಬಹುದಾದ ಅಪರಾಧ ಅಂತ ಪರಿಗಣಿಸಿ ನ್ಯಾಯಮೂರ್ತಿಗಳು ಪ್ರಕರಣದ ಎ ಸಿಕ್ಸ್ಟೀನ್ ಕೇಶವಮೂರ್ತಿಗೆ ಜಾಮೀನನ್ನ ಮಂಜೂರು ಮಾಡಿದ್ದಾರೆ. ಆದರೆ ಇನ್ನುಳಿದಂತಹ ಆರೋಪಿಗಳು ಕೂಡ ಅದರಲ್ಲಿ ಪ್ರಮುಖವಾಗಿ A one, A two, A three ಇರಬಹುದು, ಎ ಟೆನ್ ತನಕ ಕೂಡ ಯಾರೆಲ್ಲ ಕೊಲೆ ಪ್ರಕರಣದಲ್ಲಿ ಪಾತ್ರಧಾರರಾಗಿದ್ದಾರೋ ಅಥವಾ ಪ್ರತ್ಯಕ್ಷವಾಗಿ ಪಾತ್ರ ವಹಿಸಿದ್ದಾರೋ ಪಾತ್ರ ವಹಿಸಿದ್ದಾರೋ ಅವರು ಜಾಮೀನಿನ ನಿರೀಕ್ಷೆಯನ್ನ ಇಟ್ಕೊಳ್ಳೋದು ಬೇಡ ಅಂತ ಹೇಳಿ ಈಗಾಗಲೇ ಒಂದಷ್ಟು ಬೆಳವಣಿಗೆಗಳು ಆಗ್ತಾ ಇದೆ.